ಈ ಒಂದು ಭದ್ರಾ ಅಚ್ಚುಕಟ್ಟು ವ್ಯಾಪ್ತಿಲಿ ಏನು ಟೈಲೆಂಡ್ ಅಂತ ಹೇಳ್ತೀವಿ, ಕೊನೆ ಹಳ್ಳಿಗಳಿಗೆ ನೀರು ತಲುಪ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದ ಹಾಗೂ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರಿಗೂ ಕೂಡ ಸಾಕಷ್ಟು ಸಮಸ್ಯೆ ತಲೆದೋರ್ಬೋದು ಅಂತಂತ ಹೇಳ್ಬಿಟ್ಟು ಮನವರಿಕೆ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯನ್ನು ನಡೆಸಿ ಅನಧಿಕೃತ ಪಂಪ್ಸೆಟ್ಗಳೇನು ನಾಲಾ ಉದ್ದಕ್ಕೂ ಹಾಕ್ಕೊಂಡಿದ್ದಾರೆ, ಆ ಪಂಪ್ಸೆಟ್ಗಳನ್ನು ತೆರವು ಮಾಡಲಿಕ್ಕೆ ತಂಡಗಳನ್ನು ರಚನೆ ಮಾಡಿದ್ದಾರೆ. ನೀರಾವರಿ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಬೆಸ್ಕಾಂ ಇಷ್ಟು ಇಲಾಖೆಗಳ ಒಂದು ತಂಡ ರಚನೆ ಮಾಡಿ ಆ ಎಲ್ಲಿ ಅನಧಿಕೃತ ಪಂಪ್ಸೆಟ್ಗಳು ನಾಲೆ ಉದ್ದಾಗೆ ಇದೆ ಅಲ್ಲಿ ತೆರವು ಮಾಡೋಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ಬೋದು, ರೈತರಿಂದ ಘರ್ಷಣೆಗಳಾಗ್ಬೋದು. ಹಿಂದೆ ಕೆಲವು ಪ್ರಕರಣಗಳು ನಡೆದಂಥ ಉದಾಹರಣೆಗಳನ್ನು ನೀರಾವರಿ ಇಲಾಖೆಯವರು ಜಿಲ್ಲಾಧಿಕಾರಿಗಳಿಗೆ ವಿವರಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಆ ಏರಿಯಾಗೆ 140 ಸೆಕ್ಷನ್, 144 ಸೆಕ್ಷನ್ ಜಾರಿ ಮಾಡಲಿಕ್ಕೆ ಅವಶ್ಯಕತೆ ಬಿದ್ದರೆ ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಸಭೆಯಲ್ಲಿ ನಿರ್ದೇಶನ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಮಗೆ ಮತ್ತೆ ನೀರಾವರಿ ಇಲಾಖೆಯವರು ಕೂಡ ರಿಕ್ವೆಸ್ಟ್ ಕೊಟ್ಟರು, ಇಲ್ಲಿ ಘರ್ಷಣೆಗಳಾಗೋ ಸಂಭವ ಇರ್ತದೆ, ಹಾಗಾಗಿ ನಮಗೆ ನಿಷೇಧಾಜ್ಞೆ ಜಾರಿ ಮಾಡೋದು ಅವಶ್ಯಕತೆ ಇದೆ ಅಂತ. ನಾವು ಕೂಡ ಪರಿಶೀಲಿಸಲಾಗಿ ಅದರ ಅವಶ್ಯಕತೆ ಇದೆ ಅಂತ ಕಂಡು ಬಂದಿದ್ದರಿಂದ Davanagere ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ನಲ್ಕುಂದದಿಂದ ಶಂಕರನಹಳ್ಳಿ ವಿಲೇಜ್ವರೆಗೂ ನಾವು ಆ ನಾಲೆಯ ಎಡ ಮತ್ತು ಬಲದ 200 ಮೀಟ್ರ್ ವ್ಯಾಪ್ತಿಗೆ ನಿಷೇಧಾಜ್ಞೆಯನ್ನು ಜಾರಿ ಮಾಡಿದ್ದೀವಿ. ಅಲ್ಲಿ ಯಾವುದೇ ರೀತಿ ಗುಂಪುಗೂಡೋದಾಗಲಿ, ಮತ್ತೊಂದು ನಮ್ಮ ಸಿಬ್ಬಂದಿಗಳು ತೆರವು ಮಾಡೋಕೆ ಹೋದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಗುಂಪು ಸೇರಿ ಅವರಿಗೆ ತೊಂದರೆ ಮಾಡೋಂಥದ್ದು ಮಾಡದಲ್ಲಿ ಕಾನೂನು ಕ್ರಮವನ್ನು, ಸೂಕ್ತ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು, ಇದು ಕುಡಿಯುವ ನೀರಿನ ಪ್ರಶ್ನೆ ಆಗಿರ್ತದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲರೂ ಆದೇಶಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ,
ಎಲ್ಲಿಂದ ಎಲ್ಲಿವರೆಗೂ ಸರ್ ಡೇಟು ಮತ್ತೆ ಎಕ್ಸ್ಟೆಂಡ್ ಆಗುತ್ತೆ?
ಈಗ ನಾವು ಸದ್ಯಕ್ಕೆ 19 ಫೆಬ್ರವರಿಯಿಂದ 19ನೇ ತಾರೀಕಿಂದ 23ನೇ ತಾರೀಕುವರೆಗೂ ನಿಷೇಧಾಜ್ಞೆ ಜಾರಿ ಮಾಡಿದ್ದೀವಿ. ಆ ಪ್ರದೇಶಗಳಲ್ಲಿ ಅವಶ್ಯಕತೆ ಬಿದ್ದರೆ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಅದನ್ನು ಮುಂದುವರಿಸೋ ಅಂಥ ಪ್ರಯತ್ನವನ್ನು ಮುಂದುವರಿಸಲಿಕ್ಕೆ ಅವತ್ತಿಗೆ ಯೋಚನೆ ಮಾಡ್ತೀವಿ. ನಾವು 23rd ನಮ್ಮದೇನು ಮುಗಿಯೋ ಸ್ಟೇಜಿಗೆ ಬರ್ತದೆ, ಆ ಸಂದರ್ಭ ನೋಡಿಬಿಟ್ಟು ನಾವು ಮುಂದುವರಿಸ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತೀವಿ.